ಬಳಗದವ್ರು ನೋಡೋಣ ಒಂದು ದೃಷ್ಟಾಂತ ನೆನಪಿಗೆ ಬರ್ಲಾಕತ್ತೈತಿ. ಒಂದು ಊರೊಳಗ ನಿಜವಾಗ್ಲೂ ಆಗಿರ್ತಕ್ಕಂತ ಘಟನೆ.
ಏನವ ಅದು ಘಟನೆ?
ಏನಪ್ಪಾ ಅಂತಂದ್ರ, ಮಲ್ಲಣ್ಣ, ಒಂದು ಊರ ಒಳಗ ಇಬ್ರು ಅಣ್ಣ ತಂಗಿ ಇದ್ರು.
ಹಾ ಹಾ. ಹೌದು, ಅಣ್ಣ ತಂಗಿ ಇದ್ರು,
ಅಣ್ಣ ತಂಗಿ ಇದ್ರು. ತಾಯಿ ತಂದಿ ಸಣ್ಣವರಿದ್ದಾಗ ತೀರಿ ಹೋಗಿದ್ರು.
ತೀರಿದ್ರು.
ತಾಯಿ ತಂದಿ ತೀರಿ ಹೋದ ಬಳಕ ಅಣ್ಣಿದ್ದವ ತಂಗಿಗೆ ಉಣಿಸಿ ತಿನಿಸಿ ಆಡಿಸಿ ಏನೋ ಕಮ್ಮಿ ಮಾಡ್ಲಾರ್ದೆ, ತಾಯಿ ತಂದಿ ಇಲ್ಲ ಅನ್ನುವಂತ ಕೊರತಿ ತೋರಿಸಲಾರ್ದೆ ತಂಗಿಗೆ ಭಟ್ಟಿದ್ದಕ್ಕಿನ ಬೆಟ್ಟ ಮಾಡಿದ.
ಹಾ, ಬೆಳೆಸಿ ತೋರಿಸ್ಲಾರ್ದೆ. ಹೌದು ಹೌದು.
ತಂಗಿನ ಭಟ್ಟಿದ್ದಕ್ಕಿನ ಬೆಟ್ಟ ಮಾಡಿ 18 ವರ್ಷ ತುಂಬಿದ ಮ್ಯಾಲ ಚಲೋ ಮನಿ ನೋಡಿ ಕೆಶಿಂತರ ಲಗ್ನ ಮಾಡಿ ಕೊಟ್ಟ.
ತುಂಬಿದ ಮೇಲೆ ಲಗ್ನ ಮಾಡಿಕೊಟ್ಟ.
ಲಗ್ನದೊಳಗ ಸುರಿಗೆ ಸಾಮಾನ ಏನೋ ಕಮ್ಮಿ ಆಗ್ಲಿಲ್ಲ, ಬಂಗಾರ ಬೆಳ್ಳಿ ಸಾಲ ಸೂಲ ಮಾಡಿ ತಂಗಿನ ಚಲೋ ಮನಿ ನೋಡಿ ಕೆಶಿಂತರ ಲಗ್ನ ಮಾಡಿ ಕೊಟ್ಟ.
ಹಾ ಹಾ. ಹೌದೌದು.
ಕೊಟ್ಟ ಬಳಕ ಆ ಹೆಣ್ಣು ಮಗಳ ಉಡಕ್ಕಿ ಸಾಮಾನ್ ಹಾಕೊಂಡ ಗಂಡನ ಮನೆಗೆ ಹೋಗುವತ್ನ್ಯಾಗ ಅಣ್ಣಗ ಒಂದು ಮಾತು ಹೇಳ್ತಾಳ.
ಹೆಣ್ಣು ಮಗಳು ಉಡ್ಯಾಕಿ ಸಾಮಾನು ಉಡಿಯೊಳಗೆ ಹಿಡ್ಕೊಂಡು ಏನ್ ಹೇಳ್ತಾಳ್ರಿ?
ಅಣ್ಣಗ ಒಂದು ಮಾತು ಹೇಳ್ತಾಳ, ಎನ್ನ ತಾಯಿ ತಂದೆಯರ ತೀರಿ ಹೋಗ್ಯಾರ, ಅನಾಥ ಆಗಿ ನಿತ್ತೇವಿ, ನಿನ್ನ ಬಿಟ್ರ ನನಗೆ ಯಾರು ದಿಕ್ಕಿಲ್ಲ.
ತೀರಿ ಹೋದ ಮ್ಯಾಲ. ಹಾ,
ಕರೆ ಆದ್ರ ನೀ ಎಲ್ಲ ನನ್ನ ಚಲೋ ಮನಿ ನೋಡಿ ಲಗ್ನ ಮಾಡಿ ಕೊಟ್ಟಿ, ವರ್ಷ ತವ್ರ ಮನಿ ಜಾತ್ರೆಗೆ ಕರ್ಕೊಂಡು ಬರುದು ಕಳ್ಸುದು ಮರಿಬ್ಯಾಡಿ ಅಣ್ಣ.
ಹೌದಾ? ಹಾ
ತಾಯಿ ತಂದೆ ಇಲ್ಲ ನಮಗ ತಿಳ ಕಣ್ತುಂಬ ನೀರ್ ತೆಗೆದು ಉಡಕ್ಕಿ ಸಾಮಾನ್ ಹಾಕೊಂಡು ಹೊಸ್ಲ ದಾಟಿ ಗಂಡನ ಮನೆಗೆ ಹೋತ ಹೆಣ್ಣು ಮಗಳ.
ಹಾ. ಹೌದು ಹೌದು.
ಹೆಣ್ಣು ಮಗಳ ಹೋದ ಬಳಕ ಅವಾಗ ಹಿಂಗ ಹಾಲ ಸಿದ್ದನ ಜಾತ್ರೆ ಮತ್ತ ಬತ್ತ ಮಲ್ಲಣ್ಣ.
ಹಾ, ಮತ್ತ ಮಳ್ಳೆ ವರ್ಷ ಬತ್ತು ಹುಲ್ಲೊಳ್ಳಿ ಹಾಲು ಸಿದ್ದನ ಜಾತ್ರೆ.
ಮತ್ತ ಬತ್ತು.
ಹೌದು.
ಬರಾನ ಎಂತಿ ಏನಾಯ್ತಪ್ಪ ಅಂತಂದ್ರ, ಅವಾಗ ಅಣ್ಣಿದ್ದವ ತಂಗಿನ ಕರೀಲಾಕ ಹೋಗ್ಬೇಕಲ್ಲ,
ಏನಾಯ್ತ್ರಿ? ಹೋಗ್ಬೇಕಲ್ಲ ಮತ್ತ ಹಾಲು ಸಿದ್ದನ ಜಾತ್ರೆಗೆ.
ಆ ತಂಗಿನ ಕರ್ಕೊಂಡು ಬಂದ ಹಾಲ ಸಿದ್ದನ ಜಾತ್ರೆಗೆ, ಬೀರದೇವ್ರ ಜಾತ್ರೆಗೆ.
ಹಾ ಹಾ. ಹೌದು.
ಹಿಂಗೆ ಒಂದು 3-4 ವರ್ಷ ತಂಗಿನ ತವ್ರ ಮನೆ ಜಾತ್ರೆಗೆ ಕರ್ಕೊಂಡು ಬರೋದು ಕಳ್ಸೋದು ಹಿಂಗೆ 3-4 ವರ್ಷ ಮಾಡಿದ.
ಮಾಡಿದ.
ಮಾಡಿದ ಬಳಕ ಅಣ್ಣನು ಲಗ್ನ ಆದ ಮಲ್ಲಣ್ಣ.
ಲಗ್ನ ಆದವ ಬಂದಳ ರಣಚಂಡಿ.
ಅಣ್ಣನ ಹೆಂಡ್ರ ಮನೆಗೆ ಬಂದ್ರು.
ಹಾ,
ಆ ಬಂದ ಬಳಕ ಏನ ಆಯ್ತಪ್ಪ ಅಂತಂದ್ರ, ಮತ್ತ ಹಾಲಸಿದ್ದನ ಜಾತ್ರೆ, ಬೀರದೇವರ ಜಾತ್ರೆ, ನಾಗರ ಪಂಚಮಿ ಎಲ್ಲಾ ಏಕಟ ಬಂದು ಮಲ್ಲಣ್ಣ.
ಏನಾಯ್ತವ? ಹೌದ ಹೌದಾ?
ಅವಾಗ ಅಣ್ಣಿದ್ದವ ಹೆಂಡತಿ ಮಗಲಾಗ ಕೂತ ಹೆಂಡತಿಗೆ ಹೇಳ್ತಾನ,
ಏನಂತ ಕೇಳ್ತಾನ ಹೆಂಡತಿಗೆ?
ಹೆಂಡತಿಗೆ ಕೇಳ್ತಾನ, ಹೊತ್ತು ಹೊಂಟ್ರ
ಹಾ ಹಾ. ಹಾಲು ಸಿದ್ದನ ಜಾತ್ರೆ ಅದ.
ನಮ್ಮ ಊರಾಗ ಜಾತ್ರೆ ಅದ, ನನ್ನ ತಂಗಿನ ಕರ್ಕೊಂಡು ಬರ್ತೀನಿ ಅಂತೇಳಿ ಹೆಂಡತಿಗೆ ಒಂದು ಮಾತು ಹೇಳಿದ.
ಹೌದು.
ಹೆಂಡತಿ ಹೇಳ್ತಾಳ ಕೆಟ್ಟಗನ್ನ ಮಾಡಿ,
ಏನಂತ ಹೇಳ್ತಾಳ ಸಿಟ್ಟಲೆ?
ಈ ವರ್ಷ ನಿನ್ನ ತಂಗಿನ ತವರ ಮನೆ ಜಾತ್ರೆ ಕರ್ಕೊಂಡು ಬರೋದು ಇಲ್ಲ ಅಂತ ಹೇಳಿ ಅಂದಳು.
ಹಾ, ಹಬ್ಬಕ್ಕೆ ಹರ್ಕತ್ತ.
ಹರಕತ್ ಇಟ್ಟಳು.
ಹೌದು.
ಯಾಕಪ್ಪ ಅಂತಂದ್ರ ನಿನ್ನ ತಂಗಿ ತವರ ಮನೆಗೆ ಬಂದಳಂದ್ರ
ಸೋಮು ಹೋಗಕ್ಕೆಲ್ಲ.
ಆ ರೇಷ್ಮೆ ಸೀರೆ ಬೇಡ್ತಾಳ, ಬಂಗಾರ ಬಳಿ ಬೇಡ್ತಾಳ, ಆ ಎಲ್ಲಾ ತರನು ಬೇಡ್ತಾಳ.
ಹೌದು. ಹಾ
ಮಾಡಿದ ಬಾಳೆ ಎಲ್ಲ ನಿನ್ನ ತಂಗಿಗೆ ಬಡಿದಾಗ್ಯದ, ನಿನ್ನ ತಂಗಿನ ಕರ್ಕೊಂಡ್ ಬರಬೇಡ.
ಹೌದು.
ನನ್ನ ಮಾತು ಮೀರಿ ಜಾರ ಕರ್ತ ನಿನ್ನ ತಂಗಿನ ತವ್ರ ಮನೆಗೆ ಕರ್ಕೊಂಡು ಬಂದಿದ್ದ ಖರೆ ಆದ್ರ ನಾ ನೀರಿದ್ದ ಬಾವ್ಯಾಗ ಜಿಗದ ಜೀವ ಬಿಡ್ತೀನಿ, ಇಲ್ಲಂದ್ರ ನನ್ನ ತವ್ರ ಮನೆಗೆ ಹೋದಿನಂದ್ರ ಹೊಳ್ಳಿ ಬರುದಿಲ್ಲ, ಹೊಳ್ಳಿ ಬರುದಿಲ್ಲ ಅಂತ ಹೇಳಿದಳು.
ಕರೆ ಆದ್ರ ಹೌದಾ?
ಅವಾಗ ಅಣ್ಣಿದ್ದವ ಹೆಂಡತಿ ಮಾತಿಗೆ ಮನಸೋತ ತಂಗಿನ ಕರ್ಕೊಂಡು ಬರೋದು ಮರ್ತು ಬಿಟ್ಟ ಮಲ್ಲಣ್ಣ.
ಹಾ, ಮರ್ತು ಬಿಟ್ಟ.
ಮರ್ತು ಬಿಟ್ಟ ಕರೆ ಆದ್ರ ಗಂಡನ ಮನೆಯೊಳಗ ತಂಗಿ ತವ್ರ ಮನಿ ಮ್ಯಾಲ ಹಂಬಲಿಟ್ಟುಕೊಂಡು
ತಂಗಿ ಏನ್ ಮಾಡಿದ್ಲು? ಒಂದು ಕಳ್ಳು ಉಪವಾಸ ಇಟ್ಟುಕೊಂಡು
ನನ್ನ ಅಣ್ಣ ಈ ಸದ್ ಬರ್ತಾನೆ, ಇನ್ನೊಂದು ಸ್ವಲ್ಪ ಹೊತ್ತು ನಿಂತು ಬರ್ತಾನ ನನ್ನ ಕರಿಲಾಕತ್ ಹೇಳಿ ಮನಿ ಮ್ಯಾಳಿಗೆ ಹತ್ತಿ ಅಣ್ಣನ ದಾರಿ ಕಾಯ್ತಿರ್ತಾಳ.
ಹೇಳಿ.
ಹುಬ್ಬಿಗೆ ಕೈ ಹಚ್ಚಿ ತವ್ರ ಮನಿ ಕಡೆ ನೋಡ್ತಿರ್ತಾಳ.
ಹೌದು ಹೌದು.
ಹೊತ್ತು ಮುನಿಗೆ ಹೋಯ್ತು ಮಲ್ಲಣ್ಣ ಕರೆ ಆದ್ರ ಅಣ್ಣ ತಂಗಿನ ಕರಿಲಾಕ ಬರ್ಲಿಲ್ಲ.
ಹಾ, ಬರ್ಲೇ ಇಲ್ಲವ.
ಅಣ್ಣ ತಂಗಿನ ಕರಿಲಾಕ ಬರ್ಲಿಲ್ಲ.
ಹೌದು.
ತಂಗಿ ಅಂತಾಳ, ನನ್ನ ಅಣ್ಣ ವರ್ಷ ನನ್ನ ತವ್ರ ಮನಿ ಜಾತ್ರೆ ಕರಿಲಾಕ ಬರ್ತಿದ್ದ, ಈ ವರ್ಷ ಕರಿಯಲಾಕ ಬರ್ಲಿಲ್ಲ.
ಮನಸ್ಸಿನಾಗ ಈ ವರ್ಷ ಹೌದಾ?
ನನ್ನ ಅಣ್ಣಗ ನಾ ಅಟ್ಟ ಬ್ಯಾಸರ ಆದನೇನ, ನನ್ನ ಅಣ್ಣಗ ಬ್ಯಾಸರ ಆಗಿರ್ತಕ್ಕಂಥ ಕಸಬಾರಿಗೆ ಈ ಭೂಮಿ ತಲೆ ಮೇಲೆ ಇದ್ರ ಏನಪ್ಪಲ ಅಂತೇಳಿ ಅರಬಿ ಬುಟ್ಟಿ ಒಳಗ ತುಂಬಿಕೊಂಡು ಹೊತ್ತು ಮುನಿಗಿತ್ತು ಮಲ್ಲಣ್ಣ ಒಗಿಲಾಕ ಹೋದಳು.
ಹಾ ಹಾ, ಹೊಳಿಗೆ ಹೋಗಿಲಾಕ ಹೋದಳು.
ಒಗಿಲಾಕ ಹೋದ ಟೈಮದೊಳಗ ಕಣತುಂಬ ನೀರು ತೆಗೆದು ದುಃಖ ಮಾಡ್ಕೋತ ಹೊಳಿ ದಂಡಿಗೆ ಹೋಗಿ ತವ್ರ ಮನಿ ಮ್ಯಾಲ ಹಂಬಲಿಟ್ಟುಕೊಂಡು ಮಲ್ಲು ಅಣ್ಣ ಏನೋ ಟೈಮ್ ಸುಮಾರು ಹೊತ್ತು ಮುನಿಗೆ ಹೋಗಿತ್ತು, ಯಾರು ದಿಕ್ಕು ಇರ್ಲಿಲ್ಲ, ಜನ ಎಲ್ಲ ಮನೆಗೆ ಹೋಗಿತ್ತು.
ಹೌದು. ಹಾ, ಹೋಗಿತ್ತು.
ಆ ತಂಗಿ ಇದ್ದಕ್ಕಿ ಕಣತುಂಬ ನೀರು ತೆಗೆದು ತವ್ರ ಮನಿ ಮೇಲೆ ಹಂಬಲಿಟ್ಟು ಕಲ್ಲಿಗೆ ಹಚ್ಚಿ ಅರಿವಿ ತಿಕ್ಕತಿರ್ತಾಳ.
ಹೌದು ಹೌದು.
ಆ ಕಲ್ಲಿಗೆ ಹಚ್ಚಿ ಅರಿವಿ ತಿಕ್ಕು ಟೈಮದೊಳಗ ಏನಾಯ್ತಪ್ಪ ಅಂತಂದ್ರ ಜರ ಕಾಲಾಗಿನ ಕಲ್ಲು ಜಾರಿ ತಂಗಿ ನೀರ್ ಒಳಗ ಬಿದ್ದಳು ಮಲ್ಲಣ್ಣ.
ಹಾ, ಏನಾಯ್ತ್ರಿ? ಹೌದಾ?
ತಂಗಿ ನೀರ್ ಒಳಗ ಬಿದ್ದಳು.
ಬಿದ್ದಳು.
ಆ ಕಾಡೆ ಕೈ ಬಡಿತಾಳ, ಈ ಕಾಡೆ ಕೈ ಬಡಿತಾಳ, ಆ ಕಾಡೆ ಮಂದಿನ ಕರಿತಾಳ, ಈ ಕಾಡೆ ಮಂದಿನ ಕರಿತಾಳ.
ಹಾ,
ಹೊತ್ತು ಮುನಿಗೆ ಹೋಗಿತ್ತು, ಜನ ಯಾರು ಇರ್ಲಿಲ್ಲ.
ಯಾರು ಇದ್ದಿದ್ದಿಲ್ಲ.
ಆ ಕೈ ಬಡದ ಬಡದ ನೀರು ಕುಡದ ಕುಡದ ಪ್ರಾಣ ಪಕ್ಷಿ ಮ್ಯಾಲ ಹಾರ ಹೋಯ್ತು ಮಲ್ಲಣ್ಣ.
ಹೌದಾ?
ಪ್ರಾಣ ಪಕ್ಷಿ ತಂಗಿದ ಮ್ಯಾಲ ಹಾರ ಹೋಯ್ತು.
ಹೌದು.
ಅದೇ ಹೊಳಿ ತವ್ರ ಮನೆ ಕಡೆ ರಭಸಾಗಿ ಹರಿತಿತ್ತು ಮಲ್ಲಣ್ಣ.
ಗಂಡನೂರಿನಿಂದ ತವರೂರ್ ಕಡೆ ಅದೇ ಹೊಳಿ ರಭಸಾಗಿ ಹರಿತಿತ್ತು.
ತವ್ರ ಊರ ಕಡೆ ಹರಿತಿತ್ತು.
ಹೌದು.
ಮರುದಿನ ಅಣ್ಣಿದ್ದವ ಜಾತ್ರೆ ಮುಗಿಸ್ಕೊಂಡು
ಹಾಲು ಸಿದ್ದನ ಜಾತ್ರೆ ಮುಗಿಸ್ಕೊಂಡು.
ಜೋಡಿ ಎತ್ತುಗಳ ಕೊಳ್ಳ ಕಟ್ಕೊಂಡ ಕೆಶಂತರ ಏನು ಎತ್ತುಗಳ ಮೈ ತೊಳಿಬೇಕಂತೇಳಿ ಹೊಳಿಗೆ ಬಂದ ಅಣ್ಣಿದ್ದವ.
ಹೌದು ಹೌದು.
ಹೊಳಿಗೆ ಬಂದ.
ಹಾ,
ಆ ಹೊಳಿಗೆ ಬಂದ ಬಳಕ ಜೋಡಿ ಎತ್ತುಗಳ ಬಸವಣ್ಣಪ್ಪನ ನೀರು ಒಳಗ ಇಳಿಸಿ ನುಣ್ಣಾಗಿ ಮೈ ತಿಕ್ಕತಿರ್ತಾನ.
ಹೌದು. ಹಾ ಹಾ,
ಅವಾಗ ಏನಾಯ್ತಪ್ಪ ಅಂತಂದ್ರ ತಂಗಿ ಹಣ ಬಂದ ಹರ್ಕೊತ್ತ ಬಂದ ಅಣ್ಣನ ಕಾಲಿಗೆ ಹತ್ತತ ಮಲ್ಲಣ್ಣ.
ಏನಾಯ್ತ್ರಿ? ಹೌದಾ?
ಅಣ್ಣನ ಕಾಲಿಗೆ ಹತ್ತತು.
ಹತ್ತಿತು.
ಏನ ಬಂದ ನನ್ನ ಕಾಲಿಗೆ ಬಡಿತಲ್ಲ ಅಂತೇಳಿ ಹೊಳ್ಳಿ ತಿರುಗಿ ನೋಡ್ತಾನ, ತನ್ನ ತಂಗಿ ಹಣ ಬಂದ ಅಣ್ಣನ ಕಾಲಿಗೆ ಹತ್ತಿತ್ತು.
ಹಾ,
ಅಣ್ಣನ ಕಾಲಿಗೆ ಹತ್ತಿದ ನೋಡಿ ತಂಗಿ ಹೆಣ ತಗೊಂಡು ಬೋರ್ಯಾಡಿ ಅಳ್ತಾನ, ಹಾಡಾಡ್ಕೊಂಡ್ ಅಳ್ತಾನ, ಬಾಯಾಗ ಮಣ್ಣ ಹಾಕೊಂಡ್ ಹಾಕೊಂಡ್ ಅಳ್ತಾನ.
ಹೌದು. ಹೌದಾ?
ಮೇಲಾಗಿ ಒಂದು ಮಾತು ಹೇಳ್ತಾನ.
ಏನಂತ ಹೇಳ್ತಾನ್ರಿ?
ತಂಗಿ, ಆಡಿನ ಮಲಿ ಹಂಗ ಇಬ್ರು ಜೋಡಾಗಿ ಇದ್ವಿ.
ತಂಗಿ, ನನಗ ನೀ ಆಸರ, ನಿನಗ ನಾ ಆಸರ.
ತಾಯಿ ತಂದೆ ತೀರಿ ಹೋದ ಮೇಲೆ ನೀನ ನನಗ ಎಲ್ಲಾ ತಿಳ್ಕೊಂಡ ನಾ ಬದುಕಿದ್ಯಾ.
ಹೌದಾ?
ನೀನ ನನ್ನ ಬಿಟ್ಟು ಅಗಲಿ ಹಾದಿ.
ವಾದಿ.
ತವ್ರ ಮನೆ ಜಾತ್ರೆಗೆ ಕರಿಲಾಕ ಬರ್ಲಾರ ಸಲುವಾಗಿ ನನ್ನ ನೋಡಾಕ ಇಲ್ಲಿ ತನ ಬಂದಿನ ಹಡದವ್ವ ಅಂತೇಳಿ ಹಾಡ್ಯಾಡ್ಕೊಂಡ ಅಳಾಕತ್ತ ಮಲ್ಲಣ್ಣ.
ಹೌದು ಹೌದು.
ಅದೇ ನೀರೊಳಗ ಜೋಡ್ ಎತ್ತುಗಳ ಬಸವಣ್ಣಪ್ಪನೇನು ಇಳಿಸಿದನು ನೋಡ ಮಲ್ಲಣ್ಣ.
ಮೈ ತೊಳಿಲಾಕ.
ಆ ಎತ್ತುಗಳ ಕಡೆ ಬಸವಣ್ಣಪ್ಪನ ಕಡೆ ಕೈ ಮುಗಿದ ಕಣ್ತುಂಬ ನೀರು ತೆಗೆದು ಹೇಳ್ತಾನ.
ಹಾ. ಏನಂತ ಹೇಳ್ತಾನ?
ಬಸವಣ್ಣಪ್ಪ, ನನ್ನ ತಂಗಿ ನನಗ ಎಲ್ಲಾ ತಿಳ್ಕೊಂಡು ಆಕಿನ ಸಲುವಾಗಿ ನನ್ನ ಜೀವ ಇಟ್ಟಿದ್ಯಾ.
ಹಾ. ಹೌದು. ಹೌದೌದು.
ಇವತ್ತು ನನ್ನ ತಂಗಿನ ಇಲ್ಲ.
ಇಲ್ಲ.
ಬಸವಣ್ಣಪ್ಪ ಕೈ ಮುಗಿದ ಹೇಳ್ತೀನಿ, ಕರೆ ಇವತ್ತಿಗೆ ನನ್ನ ಈ ಭೂಮಿ ತಾಯಿ ಋಣ ಇವತ್ತಿಗೆ ಕಡಿತತ್ತೇಳಿ ಬಸವಣ್ಣಪ್ಪನ ಮುಂದೆ ಕಣ್ತುಂಬ ನೀರ್ ತೆಗೆದು ಕೈ ಮುಗಿದು ಹೇಳ್ದ.
ಹಾ. ಏನ್ ಹೇಳ್ದ?
ಹೇಳಿದ ಬಳಕ ಏನಾಯ್ತಪ್ಪ ಅಂತಂದ್ರ, ಅಣ್ಣ ಮನಸ್ಸು ಕಲ್ಲು ಮಾಡಿ ನನ್ನ ತಂಗಿನ ನನ್ನ ಬಿಟ್ಟ ಅಗಲಿ ಹೋಗ್ಯಾಳ ಅಂದ್ರ ನಾ ಇದ್ರ ಏನ ಫಲ ಅಂತೇಳಿ ತಂಗಿ ಎಣ್ಣ ತಗೊಂಡ್ ಅದೇ ಹೊಳಿ ಒಳಗ ಜಿಗದ ಅಣ್ಣನು ಜೀವ ಬಿಟ್ಟ ಮಲ್ಲಣ್ಣ.
ಏನಾಯ್ತ್ರಿ? ಕಲ್ಲ ಮಾಡಿ ಹಾ. ಹೌದು ಹೌದು.
ಅಣ್ಣನು ಜೀವ ಬಿಟ್ಟ.
ಬಿಟ್ಟ.
ಅದಕ್ಕ ಯಾಕಪ್ಪ ಅಂತಂದ್ರ
ಯಾಕ್ರಿವ?
ಈ ಮಾತಿನ ತಾತ್ಪರ್ಯ ಯಾರಿಗೆ ಅರ್ಥಕ್ಕದ ಗೊತ್ತನ ಮಲ್ಲಣ್ಣ?
ಯಾರಿಗೆ?
ಯಾರಿಗೆ ಅರ್ಥಕ್ಕದಪ್ಪ ಅಂತಂದ್ರ ತಾಯಿ ತಂದಿ ತೀರ್ ಹೋಗಿರ್ತಾರ ನೋಡು.
ಹೌದೌದು.
ತಾಯಿ ತಂದಿ ತೀರ್ ಹೋದ ಬಳಿಕ ಹೆಣ್ಣು ಮಗಳು ಏನು ತವ್ರ ಮನೆಗೆ ಬರ್ತಾಳಲ್ಲ ಮಲ್ಲಣ್ಣ, ಅವರಿಗೆ ಗೊತ್ತಕ್ಕದ.
ಬಂದಿರ್ತಾಳಲ್ಲ. ಹೌದು.
ತಾಯಿ ತಂದೆ ತೀರ್ ಹೋದ ಮೇಲೆ ಹೆಣ್ಣು ಮಗಳ ತವ್ರ ಮನೆಗೆ ಬಂದ ಅಂದ್ರೆ ನೀರಿಲ್ಲಾರ ಬಾವಿಯಾಗ ಜಗದಂಗ ಅಕ್ಕದ, ಜಾಲಿ ಗಿಡದ ನೆಳ್ಳಿಗೆ ಹೋಗಿ ಕುತ್ತಂಗ ಅಕ್ಕದ.
ಹಾ.
ಇದು ಹೆಣ್ಣಿನ ಬಾಳೆ ಹಿಂಗದ.
ಹೌದೌದು.
ಅದಕ್ಕ ನಮ್ಮ ಅವ್ವನ ಬಳಗದವ್ರ ಕಣ್ಣಾಗ ನೀರು ಬರ್ಲಾಕತ್ತಾವ, ಅಪ್ಪನ ಬಳಗದವ್ರ ಕಣ್ಣಾಗ ನೀರು ಬರ್ಲಾಕತ್ತಾವ.
ಹೌದೌದು. ಬರ್ಲಾಕತ್ತಾವ್ರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಈ ಮಾತಿನ ಅರ್ಥ ಯಾರಿಗೆ ಗೊತ್ತಾಗಬೇಕ ಅವರಿಗೆ ಗೊತ್ತಾಕದ ಮಲ್ಲಣ್ಣ.
ಯಾಕ್ರಿ? ಹೌದೌದು.
ಅಪ್ಪನ ಬಳಗದವ್ರಿಗೆ ಒಂದು ವಿನಂತಿ ಮಾತು ಏನಪ್ಪಾ ಅಂತಂದ್ರ,
ಏನ್ ಹೇಳ್ತೀರಿಪ್ಪ ಈ ಹುಲ್ಲೊಳ್ಳಿ ಗ್ರಾಮದವ್ರಿಗೆ, ನಮ್ಮ ಅಪ್ಪನ ಬಳಗದವ್ರಿಗೆ?
ನಿಮ್ಮ ಮನಿ ಹೆಣ್ಣು ಮಕ್ಕಳು ಅಕ್ಕಗಳ ತವ್ರ ಮನಿ ಜಾತ್ರೆಗೆ ಕರ್ಕೊಂಡು ಬಂದ್ರಿಪ್ಪ ಅಂತಂದ್ರ, ಇಲ್ಲ ಕರಿಲಾರ್ದೆ ಅವರಾಗೆ ಬಂದ್ರಪ್ಪ ಅಂತಂದ್ರ, ಅವ್ರಿಗೇನ ಬಂಗಾರನ ಬ್ಯಾಡ್ರಿ, ಬೆಳ್ಳಿನ ಬ್ಯಾಡ್ರಿ, ರೊಕ್ಕನ ಬ್ಯಾಡ್ರಿ, ರೂಪಾಯಿನ ಬ್ಯಾಡ್ರಿ,
ಹೌದು. ಬಂದ್ರಂದ್ರ ಸೀರೆ ಅನ್ಬ್ಯಾಡ್ರಿ, ಜಂಪರ್ ಅನ್ಬ್ಯಾಡ್ರಿ.
ಯಾವಾಗ ಬಂದೆ ತಂಗಿ ಅಂತೇಳ ಒಂದು ಚರಿಗೆ ನೀರು ತುಂಬಿ ಕೊಡ್ರಿ, ನಿಮ್ಮನೆ ಹಾಲು ಕೆರೆದಂಗ ಉಕ್ಕಿರ್ತೈತೆ ಅಂತೇಳಿ ಸಭದೊಳಗ ಕೈ ಎತ್ತಿ ಹೇಳ್ತೀನಿ.
ಹೌದು ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹೆಣ್ಣು ಮಗಳಂದ್ರ ಒಂದು ಮನೆಗೆ ನಡಗಂಬಿದ್ದಂಗ ಮಲ್ಲಣ್ಣ.
ಹಾ. ನಡಗಂಬಿದ್ದಂಗ್ಯವ.
ತವ್ರ ಮನೆಗೆ ಬಂದು ಉಸಿರು ಹಾಕಿ ಹತ್ತು ಹಾದಳಪ್ಪ ಅಂತಂದ್ರ
ಕಣ್ಣೀರು ತೆಗೆದು ಹೋದಳಂದ್ರ
ಮನಿ ನಡಗಂಬನ ಏನಾಕದ ಮಲ್ಲಣ್ಣ?
ದಗ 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 ಅಂತೇಳಿ ಉರಿತದ.
ಉರಿತದ.
ಹೌದು.
ಅದಕ್ಕೆ ಇರ್ಲಿ, ಅಣ್ಣ ತಂಗಿ ದೃಷ್ಟಾಂತ ಮುಂದೆ ಏನಾಯ್ತು ಅನ್ನುವಂಥದ್ದು ಹಾಡಿ ಹೇಳು ಮಲ್ಲಣ್ಣ.
ಇರ್ಲಿ. ಎಲ್ಲಿಗೆ ಬರ್ತೇವ?
ತಂಗಿ ನೋಡ್ಯಾಳ ಸಂಜೆವರೆಗೆ, ಅಣ್ಣಗ ಬ್ಯಾಡದ ಕಸಬರಿಗೆ ಭಾರಾಗಿ ಇರಬಾರ್ದ ಭೂಮಿಗೆ, ಅರಿವಿ ತುಂಬ್ಯಾಳ ಬುಟ್ಟಿಗೆ. ಹೊಂಟಾಳ ಒಗಿಲಕ್ಕ ಹೊಳಿಗೆ, ಇದಿ ಮಾಯಿ ಕರಿತಿತ್ತ ಕೋಗಿ, ಕಾಲ ಜಾರಿ ಕಲ್ಲಿಗೆ, ಜೀವ ಹೊಯ್ತಲ್ಲ ಮುಳುಗಿ, ಜೀವ ಹೊಯ್ತಲ್ಲೋ ಮುಳುಗಿ.
ಜೀವ ಹೋಯ್ತಲ್ಲ
ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ
ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವ್ರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ.
ಹೊಳೆಯ ಹರಿತಿತ್ತೋ ಸಾಗಿ, ತವರ ಮನೆ ಕಡೆ ರಭಸಾಗಿ, ಅಣ್ಣ ಬಂದಾನ್ರಿ ಹೊಳಿಗಿ, ಎತ್ತುಗಳ ತೊಳಿತಿದ್ದ ನುಣ್ಣಾಗಿ. ತಂಗಿ ಹೆಣ್ಣ ತಾಕಿತ್ತ ಕಾಲಿಗೆ, ಹೊಳ್ಳಿ ನೋಡ್ಯಾನ ತಿರುಗಿ, ದುಃಖಾಯ ಮಡಿಸಿ ಜೋರಾಗಿ, ಅಳತಾನ ಹಾಕೊಂಡ ಮಾರಿಗೆ, ಅಳತಾನ ಹಾಕೊಂಡ ಮಾರಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗೊದು ಮುರುಗಿ, ಹುಟ್ಟಿದ ಹೆಣ್ಣಾಗಿ
ಗೊದ ಮುರುಗೆ ಭವದಾಗ ಬಾಳದ ಗೊದ ಮುರುಗೆ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವ್ರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ, ತಾಯಿ ತಂದೆ ಇಲ್ಲವ್ರ ಪಾಲಿಗೆ. ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ, ಹುಟ್ಟಿದಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗೆ.
ಹೊಳೆಯ ಹರಿತಿತ್ತು ಸಾಗಿ, ತವ್ರ ಮನೆ ಕಡೆ ರಭಸಾಗಿ, ಅಣ್ಣ ಬಂದಾನ್ರಿ ಹೊಳಿಗಿ, ಎತ್ತುಗಳ ತೊಳಿತಿದ್ದ
ದಾಂಡ್ರಿ ಹೊಳೆಗೆ ತೊಳಿತಿದ್ದ ನುಣ್ಣಾಗಿ.
ತಂಗಿ ಹೆಣ್ಣ ತಾಕಿತ್ತ ಕಾಲಿಗೆ ಹೊಳ್ಳಿ ನೋಡ್ಯಾಣ ತಿರುಗಿ, ದುಃಖ ಮಡಿಸಿ ಜೋರಾಗಿ ಅಳತಾನ ಹಾಕೊಂಡ ಮಾರಿಗೆ, ಅಳತಾನ ಹಾಕೊಂಡ ಮಾರಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ,
ಹುಟ್ಟಿದಿ ಹೆಣ್ಣಾಗಿ
ಭವದಾಗ ಬಾಳದ ಗುದು ಮುರುಗಿ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಎತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ.
ಏ ಹೇ.
ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ, ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ತಂಗಿ ಕುಂತ್ಯಾಕ ಮೌನಾಗಿ ಮಾತಾಡವ್ವ ನನ್ನ ಜೋಡಿ, ಸಿಟ್ಟಾಗಿ ಬೈತಾನ ದೇವರಿಗೆ, ಹಾಯ್ತಾನ ಕಲ್ಲಿನ ಗ್ವಾಡಿಗೆ. ನೀನು ಬಂದಿಲ್ಲ ತವರಿಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ್ಣ ಬಿತ್ತ ತಂಗಿ ಜೋಡಿಗೆ, ಅಣ್ಣನ ಹೆಣ್ಣ ಬಿತ್ತ ತಂಗಿ ಜೋಡಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ ಬಾಳದ ಗುದು ಮುರುಗಿ, ಹುಟ್ಟಿದ ಹೆಣ್ಣಾಗಿ ಭವದಾಗ
ಬಾಳದ ಗೊದ ಮುರುಗಿ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಎತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ, ಹುಟ್ಟಿರಿ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ತಂಗಿ ಕುಂತ್ಯಾಕ ಮೌನಾಗಿ ಮಾತಾಡವ್ವ ನನ್ನ ಜೋಡಿಗೆ, ಸಿಟ್ಟಾಗಿ ಬೈತಾನ ದೇವರಿಗೆ, ಹಾಯ್ತಾನ ಕಲ್ಲಿನ ಗ್ವಾಡಿಗೆ.
ವಾಡಿಗೆ.
ನೀನು ಬಂದಿಲ್ಲ ಜಾತ್ರೆಗೆ, ನಾನು ಉಂಡಿಲ್ಲ ಹೋಳಿಗೆ, ಮನಸ ಮಾಡ್ಯಾನ ಮಲ್ಲಿಗೆ, ಅಣ್ಣನ ಹೆಣ್ಣ ಬಿತ್ತ ತಂಗಿ ಜೋಡಿಗೆ, ಅಣ್ಣನ ಹೆಣ್ಣ ಬಿತ್ತ ತಂಗಿ ಜೋಡಿಗೆ. ಹುಟ್ಟಿದ ಹೆಣ್ಣಾಗಿ ಭವದಾಗ
ಬಾಳದ ಗೊದ ಮುರುಗಿ,
ಹುಟ್ಟಿದ ಹೆಣ್ಣಾಗಿ ಭವದಾಗ
ಬಾಳದ ಗೊದ ಮುರುಗಿ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಎತ್ತವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ಹುಟ್ಟಿದೆಯಲ್ಲಾಗಿ ಭವದಾಗ ಬಾಳದ ಗುದ ಮುರುಗಿ, ಹುಟ್ಟಿದೆಯಲ್ಲಾಗಿ ಭವದಾಗ ಬಾಳದ ಗುದ ಮುರುಗಿ.
ಏಹೇ. ಕಲಬುರ್ಗಿ ಜಾಯಿರ ಹಾಡಿಕಿಗಿ, ಮಳಿಸ್ವಾಮಿ ನೆನದಾನ ಬೈಲಿಗಿ, ಮುಕ್ಕಣ್ಣ ಇರ್ತಾನ ಜೋಳಿಗಿ, ಮಲ್ಲಣ್ಣ ಭರತಾನ ದಿಮ್ಮಿಗಿ. ನಂದಿನಿ ಕವಿನಾದ ಸಂಪಿಗೆ ರಾಗ ಮಾಡತಾಳ ಎಂಪಾಗಿ, ಮುದಕಣ್ಣ ಮಾಲಿಕ ಕ್ಯಾಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ. ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ
ಗುದ ಮುರುಗಿ,
ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ
ಗುದ ಮುರುಗಿ. ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದೆಯಲ್ಲಾಗಿ ಭವದಾಗ ಬಾಳದ ಗುದ ಮುರುಗಿ, ಹುಟ್ಟಿದೆಯಲ್ಲಾಗಿ ಭವದಾಗ ಬಾಳದ ಗುದ ಮುರುಗಿ.
ಹುಲ್ಲಳ್ಳಿ ಜಾಯಿರ ಹಾಡಿಕಿಗಿ, ಹಾಲಸಿದ್ದ ನೆನದಾನ ಬೈಲಿಗಿ, ಮುಕ್ಕಣ್ಣ ಇರ್ತಾನ
ಜವಳಿಗೆ,
ಮಲ್ಲಣ್ಣ ಭರತನ ದಿಮ್ಮಿಗೆ. ನಂದಿನಿ ಕವಿನಾದ ಸಂಪಿಗೆ ರಾಗ ಮಾಡತಾಳ ಎಂಪಾಗಿ, ಮುದಕಣ್ಣ ಮಾಲಿಕ ಕ್ಯಾಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ, ಅಮ್ಮೋಗ ಸಿದ್ಧಾನ ಗುಂಪಿಗೆ. ಕಣ್ಣೀರಿನ ಕಥೆಯ ಕಂದನ ಜೀವನದ ವ್ಯಥೆಯ, ಕಣ್ಣೀರಿನ ಕಥೆಯ ಕಂದನ ಜೀವನದ ವ್ಯಥೆಯ.
ಅಣ್ಣ ತಂಗಿಯ ಜೋಡಾಗಿ ಬೆಳದಿರಿ ಬಾಳಿಯ ಸುಳಿಯಾಗಿ, ಬಡತನ ಇದ್ದವರ ಬೆಳ್ಳಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ, ತಾಯಿ ತಂದೆ ಇಲ್ಲವರ ಪಾಲಿಗೆ. ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ, ಹುಟ್ಟಿದೆ ಹೆಣ್ಣಾಗಿ ಭವದಾಗ ಬಾಳದ ಗೊದ ಮುರುಗಿ.
ಆ.